ನೋಡ್ರಿ, ಏನಾದ ಪ್ರಶ್ನೆ? ಒಂದು ಸಮಾಂತರ ಶ್ರೇಣಿ ಏನದ? ಸಮಾಂತರ ಶ್ರೇಣಿ, ಸಮಾಂತರ ಶ್ರೇಣಿ ನಾವು ಇಲ್ಲಿ ಮೂರು, ಎಂಟು, ಹದಿಮೂರು, ಹದಿನೆಂಟು ಈ ಸಮಾಂತರ ಶ್ರೇಣಿದಾಗ ಬರೀತಾ ಹೋದ್ರು. ಇದು ಇದು ಎಷ್ಟನೇ ಪದ ಹೇಳ್ರಿ? ಇದು ಇದು ಎಷ್ಟನೇ ಪದ? ಇದು ಒಂದನೇ ಪದ, ಇದು ಎರಡನೇ ಪದ, ಇದು ಮೂರನೇ ಪದ, ಇದು ನಾಲ್ಕನೇ ಪದ. ಹಿಂಗೆ ಬರೀತಾ ಹೋದ್ರೆ ಇಲ್ಲಿ ಎಪ್ಪತ್ತೆಂಟು ಅಂತ ಬರ್ತದ. ಅದು ಎಷ್ಟನೇ ಪದ ಇರ್ತದ ಅಂದ್ರೆ ಇಲ್ಲಿ ಎನ್ ಜಾಗ ಎಷ್ಟು ಸಂಖ್ಯೆ ಬರ್ತದ ಫೈಂಡ್ ಮಾಡ್ಬೇಕು. ಅಂದ್ರೆ ನಾವು ಕಂಡುಹಿಡಬೇಕಾಗಿದ್ದು ಎನ್ ಬೆಲೆ ಎಷ್ಟು? ಏನು ಕಂಡುಹಿಡಬೇಕು? ಎನ್. ಈಗ ಇದೇನು ಹೇಳ್ರಿ? ಇದು ಇದೇನು? ಎ ಎ ಬೆಲೆ ಎಷ್ಟು ಹೇಳ್ರಿ? ಮೂರು, ರೈಟಾ? ಎ ಬೆಲೆ ಎಷ್ಟು? ಮೂರು. ನೆಕ್ಸ್ಟ್ ಏನು ಕಂಡುಹಿಡಬೇಕು ನಾವೀಗ? ಡಿ ಬೆಲೆ. ಡಿ ಬೆಲೆ ಎಷ್ಟು ಹೇಳ್ರಿ? ಎಂಟರದಾಗ ಐದು ಕಳಿಬೇಕು. ಅಂದ್ರೆ ಎಂಟು ಮೈನಸ್ ಸಾರಿ ಮೂರು, ಎಂಟು ಮೈನಸ್ ಮೂರು ಎಷ್ಟು ಹೇಳ್ರಿ?
ಐದು.
ಸೊ ಡಿ ಬೆಲೆ ಎಷ್ಟು? ಐದು. ಈಗ ನಾವೇನು ಇದೇನು ತಗೋಬೇಕು? ಇದು ಯಾವ ಬೆಲೆ? ಎ ಎನ್ ಬೆಲೆ ಎಷ್ಟು ಹೇಳ್ರಿ?
ಎಪ್ಪತ್ತೆಂಟು.
ಎ ಎನ್ ಎಷ್ಟನೇ ಪದ ಅಂದಾಗ ಎ ಎನ್ ಬೆಲೆ ಎಷ್ಟು? ಎಪ್ಪತ್ತೆಂಟು. ನಮ್ಮ ಪದ ಈ ಎನ್ ಬೆಲೆ ಗೊತ್ತಿಲ್ಲ, ಅದಕ್ಕಾಗಿ ಅಲ್ಲಿ ಎನ್ ತಗೊಂಡಿದ್ದೇವೆ, ಗೊತ್ತಿರ್ಲಾರ್ದ ಎನ್ ತಗೊಂಡಿದ್ದೇವೆ. ಈಗ ನಾವು ಕಂಡುಹಿಡಬೇಕಾಗಿದ್ದು ಎನ್ ಬೆಲೆ, ಎನ್ ಬೆಲೆ ಎಷ್ಟು? ಇದು ಕ್ವಶನ್ ಅದ. ಸೊ ಆಲ್ರೆಡಿ ನಾವು ಟೇಬಲ್ದಾಗ ಲೆಕ್ಕ ಮಾಡಿದಲ್ಲ, ಸೇಮ್ ಅದೇ ಟೈಪ್ ಮಾಡ್ಬೇಕು. ಇಲ್ಲಿ ಸೂತ್ರ ಹಾಕ್ಬೇಕು. ಏನ್ ಸೂತ್ರ ಅದ? ಎ ಎನ್ ಸಮನಾಗಿದೆ A plus N minus one into the bracket D, ರೈಟಾ? ಈ ಸೂತ್ರದಾಗ ಬೆಲೆಗಳು ತುಂಬ್ರಿ. ಫಸ್ಟ್ ಎ ಎನ್ ಬೆಲೆ ಎಷ್ಟು ಹೇಳ್ರಿ? ಎ ಎನ್ ಬೆಲೆ ಎಷ್ಟು?
ಎಪ್ಪತ್ತೆಂಟು.
ಎಪ್ಪತ್ತೆಂಟು. ಸೊ ಎ ಎನ್ ಜಾಗದಾಗ ಎಷ್ಟು ತುಂಬಬೇಕು ನಾವು? ಎಪ್ಪತ್ತೆಂಟು. ಇಲ್ಲಿ ಸಮನಾಗಿದೆ, ಸಮನಾಗಿದೆ. ಎ ಬೆಲೆ ಎಷ್ಟು ಹೇಳ್ರಿ? ಮೂರು. ಸೊ ಎ ಜಾಗದಾಗ ಎಷ್ಟು ತುಂಬಬೇಕು ನಾವು? ಇಲ್ಲಿ ಮ್ಯಾಲ ಪ್ಲಸ್ ಅದ, ಪ್ಲಸ್. ಇಲ್ಲಿ ಬ್ರಾಕೆಟ್ ಅದ, ಬ್ರಾಕೆಟ್. ಇಲ್ಲೂ ಬ್ರಾಕೆಟ್ ಹಾಕ್ರಿ. ಒಳಗೆ ಏನು ಎನ್ ಬೆಲೆ ಗೊತ್ತಿಲ್ಲ, ಗೊತ್ತಿಲ್ಲಲ್ಲ, ಎನ್ ಮೈನಸ್ ಒಂದು. ಸೊ ಎನ್ ಬೆಲೆ ಗೊತ್ತಿಲ್ಲ, ಎನ್ ಮೈನಸ್ ಒನ್ ಹಾಗೆ ಬರೀಬೇಕು. ಡಿ ಬೆಲೆ ಎಷ್ಟು ಹೇಳ್ರಿ? ಡಿ ಬೆಲೆ ಎಷ್ಟು?
ಐದು.
ಸೊ ಡಿ ಬೆಲೆ ಎಷ್ಟು? ಐದು. ಓಕೆನಾ? ಈಗ ಏನ್ ಮಾಡ್ಬೇಕು? ಆಲ್ರೆಡಿ ಮಾಡಿದ್ವಿ ನಾವು. ಈ ಮೂರು ಈ ಕಡೆ ತರಬೇಕು. ಈ ಮೂರು ಈ ಕಡೆ ತಂದ್ರೆ ಏನಂತ ಹೇಳ್ರಿ? ಮೂರು ಈ ಕಡೆ ಏನಂತ ಮೈನಸ್ ಅಂತ. ಸೊ ಇಲ್ಲಿ ಎಪ್ಪತ್ತೆಂಟು, ಇದು ಪ್ಲಸ್ ಮೂರು ಈ ಕಡೆ ಮೈನಸ್ ಮೂರು, ರೈಟಾ? ಈಗ ಸಮನಾಗಿದೆ, ಇಲ್ಲೇ ಬರೀಬೇಕು ಸಮನಾಗಿದೆ ಆಸ್ it is. ಇಲ್ಲಿ ಉಳಿದು ಹೇಳ್ರಿ bracket as it is, bracket as it is, N minus ಒಂದು ಇಂಟು ಬ್ರಾಕೆಟ್ ಐದು, ರೈಟಾ? ಈಗ ಮೈನಸ್ ಮಾಡಬೇಕು. ಈ ಐದಿಗೆ ಈ ಕಡೆ ತರಬೇಕು. ಐದು ಈ ಕಡೆ ಬಂದ್ರೆ ಏನಂತ ಹೇಳ್ರಿ? ಭಾಗಾಕಾರ ಆಗ್ತದೆ. ಸೊ ಇಲ್ಲಿ ಎಪ್ಪತ್ತೆಂಟರಾಗ ಮೂರು ಕಳೆದ್ರೆ ಎಷ್ಟು ಹೇಳ್ರಿ?
ಎಪ್ಪತ್ತೈದು.
ಎಪ್ಪತ್ತೈದು ಭಾಗಿಲೆ ಈ ಐದು ಈ ಕಡೆ ಏನಾಯ್ತು? ಭಾಗಿಲೆ ಐದು ಸಮನಾಗಿದೆ. ಏನು ಉಳಿತು ಹೇಳ್ರಿ? ಎನ್ ಮೈನಸ್ ಒನ್ ಉಳಿತಾ ಹಂಗೆ ಬ್ರಾಕೆಟ್ ತೆಗೆದ್ರು ಬರ್ತದ, ಬಿಟ್ಟರು ಬರ್ತದ. ಈ ಭಾಗ ಹೋತಲ್ಲ, ಐದು ಒಂದಲೇ ಎಷ್ಟು ಹೇಳ್ರಿ? ಐದು ಒಂದಲೇ ಐದು, ಐದು ಒಂದಲೇ ಐದು, ಎಷ್ಟು ಉಳಿತು? ಎರಡು ಉಳಿತು. ಇಪ್ಪತ್ತೈದು. ಐದು ಎಷ್ಟು ಇಪ್ಪತ್ತೈದು? ಐದು ಐದು ಇಪ್ಪತ್ತೈದು, ರೈಟಾ? ಐದು ಒಂದಲೇ ಐದು ಐದು ಇಪ್ಪತ್ತೈದು. ಮುಗಿತಲ್ಲ. ಈಗ ಇದೆಷ್ಟು ಬಂತ ಹೇಳ್ರಿ? ಇದು ಹದಿನೈದು ಬಂತ, ಹದಿನೈದು. ಈಗ ಮೈನಸ್ ಒಂದು ಈ ಕಡೆ ತರಬೇಕು. ಹದಿನೈದು, ಆ ಮೈನಸ್ ಒಂದು ಈ ಕಡೆ ಬಂದು ಪ್ಲಸ್ ಒಂದು ಸಮನಾಗಿದೆ. ಆ ಕಡೆ ಹೇಳ್ರಿ ಎನ್ ಬೆಲೆ. ಸೊ ಹದಿನೈದು ಪ್ಲಸ್ ಒಂದು ಎಷ್ಟು ಹೇಳ್ರಿ?
ಹದಿನಾರು.
ಸೊ ಅದರಿಂದ ಎನ್ ಬೆಲೆ ಎಷ್ಟು? ಸೊ ಇದು ಎಷ್ಟನೇ ಪದ? ಎಪ್ಪತ್ತೆಂಟದ. ಹದಿನಾರನೇ ಪದ ಎಪ್ಪತ್ತೆಂಟದ ಅಂತ ಇರ್ತದೆ. ಎಷ್ಟನೇ ಪದ ಎಪ್ಪತ್ತೆಂಟದ ಹೇಳ್ರಿ?
ಹದಿನಾರು.
ಹದಿನಾರನೇ ಪದ ಎಪ್ಪತ್ತೆಂಟದ. ಗೊತ್ತಾಯ್ತು? ಸೊ ಎನ್ ಬೆಲೆ ಎಷ್ಟು ಬರಿಬೇಕ್ರಿ. ಈ ಸಮಾಂತರ ಶ್ರೇಣಿಯ ಹದಿನಾರನೇ ಪದ ಎಪ್ಪತ್ತೆಂಟು ಆಗಿದೆ. ಬರ್ಕೊಳ್ರಿ ಫಾಸ್ಟ್.